ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ತಮ್ಮ ಹೆಸರು?
ಸರ್ ಸಂದೀಪ್ ಅಂತ, ಒಂದು ಹಿರಿಸೇವೆಯಿಂದ ಬಂದಿದ್ದೀವಿ ಸರ್.
ಓಕೆ. ಹ್ಞೂ ಓಕೆ. ಮುಡುಕ್ತೊರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಸರ್ ಒಂದು ಮೂರು ವರ್ಷದಿಂದ ಬರ್ತಾ ಇದೀವಿ ಸರ್ ಮುಡುಕ್ತೊರೆಗೆ ಜಾತ್ರೆಗೆ.
ಮೂರು ವರ್ಷದಿಂದ. ಓಕೆ ಓಕೆ.
ಹಾಂ,
ಎಷ್ಟು ಜೊತೆ ಎತ್ಗಳು ಹಾಕ್ತಾ ಇದ್ದೀರಾ?
ನಾವು ಒಂದು ಜೊತೆ ಹಾಕ್ತೀವಿ ಸರ್. ನಾವು ಸುತ್ತೂರಿಗೆ ಬರ್ತೀವಿ.
ಹಾಂ ಹಾಂ.
ಸುತ್ತೂರಿಂದ ಡೈರೆಕ್ಟಾಗಿ ಹಿಂಗೆ ಬಂದು ಎಲ್ಲ ಸ್ನೇಹಿತರನ್ನ ಮಾತಾಡ್ಸ್ಕೊಂಡು ಇಲ್ಲೊಂದು ಸ್ವಲ್ಪ ಕೊರೆ ಕುಡ್ದು ಇಲ್ಲಿಂದ ಹೊರಡೋದು ಊರಿಗೆ.
ಓಕೆ. ಹ್ಞೂ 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 ನಿಮ್ಮದು ಮೂಲ ಜಾತ್ರೆ ಯಾವ್ದು ಸರ್ ಜಾಸ್ತಿ ಮಾಡೋದು?
ಸರ್ ನಾವು ಮೂಲ ಬುಕ್ಕ ಅಂತ ಸರ್, ಬುಕ್ ಜಾತ್ರೆ ಮಾಡ್ತೀವಿ ನಾವು.
ಬುಕ್. ಹಾಂ.
ಒಂದ್ಸತಿ ಒಂದು ಹತ್ತು ಜೊತೆ ಎತ್ಕೊಂಡು ಮಾಡಿದ್ದು, ಎಲ್ಲ ಸೇಲ್ ಆದೋ.
ಹ್ಞೂ
ಸೊ ಇದೊಂದು ಒಂದು ಒನ್ ಟ್ವೆಂಟಿ ಕೂಟ ಮಾಡಿದ್ವಲ್ಲ, ಸೊ ಅದು ನಮ್ಮ ಸ್ನೇಹಿತರಿಗೆ ಒಂದು ನಾವೆಲ್ಲ ಸಿಗೋದು ಅಂತ ಅಪರೂಪ ಈ ಥರ ಎಲ್ಲ ಎಲ್ಲ ಭಾಗದಿಂದ ಬರ್ತಾರೆ ಎಲ್ಲ ಸ್ನೇಹಿತರುಗಳು.
ಓಕೆ ಓಕೆ. ಹ್ಞೂ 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 ಓಕೆ.
ಸೊ ಅವ್ರನ್ನ ಮಾತಾಡ್ಸೋದು ಒಂದು ನೆಪ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಂದರೆ ಒಂದು ಜೊತೆ ಎತ್ತಾಕೋ ಬರ್ತೀವಿ.
ಹಾಂ ಹಾಂ.
ಸೇಲಾದ್ರೆ ಸೇಲಾದಂಗೆ ಎಲ್ಲಾರು ವಾಪಸ್ ಉಲ್ಟಾ ಹಾಕೊಂಡು ಹೋಗ್ತೀವಿ.
ಜಾಸ್ತಿ ನೀವು ಯಾವ ವಯಸ್ಸಿನ ಎತ್ತುಗಳು ಹಾಕ್ತೀರಾ ಯಾ ಹಲ್ಲಿಂದ?
ಸರ್ ನಮ್ಮದು ಈ ಥರ ಆ ಥರ ಇಲ್ಲ ಸರ್.
ಹಾಂ.
ನಾವು ಹಾಲಲ್ಲಿಂದ ಕಟ್ತೀವಿ.
ಹ್ಞೂ ಹ್ಞೂ
ಕಡೆ ಎತ್ಕೊಳ್ಮೇಲೆ ಪ್ರೀತಿ ಜಾಸ್ತಿ.
ಹ್ಞೂ ಹ್ಞೂ
ಕಡೆಯಲ್ಲಿ ನಲ್ಗೆ ಎತ್ಕೊಂಡ್ಮೇಲೆ ಒಂದು ಸ್ವಲ್ಪ ಜಾಸ್ತಿ, ಒಲವು ಜಾಸ್ತಿ. ಈ ಸತಿ ಎಲ್ಲ ಅವೇ ಮಾಡಿದ್ದ ಒಂದು ಹತ್ತು ಜೊತೆ ಎಲ್ಲ ಕಡೆಯಲ್ಲಿಂದ ಎತ್ಕೊಳ್ಳೋ ಎಲ್ಲ ಎಲ್ಲ ಕೊಟ್ಟು ಇವಾಗ ಒಂದು ಜೊತೆ ಇಟ್ಕೊಂಡು.
ಹ್ಞೂ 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 ಆಮೇಲೆ ವ್ಯವಸಾಯ ಮಾಡಕ್ಕೆ ಏನಾದರೂ ಉಪಯೋಗಿಸ್ತೀರಾ ಎತ್ತುಗಳನ್ನ?
ಸರ್ ವ್ಯವಸಾಯ ಅಂದರೆ ನಮ್ಮ ಕಡೆ ಬಯಲ್ಸೀಮೆ, ನಾವೇನು ಅಂತ ಕೆಲಸ ಅನ್ನೋಕ್ಕಿಂತ ಈ ರಾಗಿ ಪಾಗಿ ಇದು ಹಾಕೋಬೇಕಾದ್ರೆ ಕುಂಟೆ ಪಂಟೆ ಹೊಡ್ಕೋತೀವಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಮ್ದು ಒಂದು ಎತ್ತಿನ ಗಾಣ ಇದೆ, ಗಾಣಕ್ಕೆ ಯೂಸ್ ಮಾಡ್ತೀವಿ.
ಎತ್ತಿನ ಕಣ.
ಎಂಥ ಶೋಕಿ ಎತ್ತಂದ್ರೂ ಗಾಣಕ್ಕೆ ಕಟ್ಟೆ ಕಟ್ತೀವಿ.
ಹ್ಞೂ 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 ಹ್ಞೂ
ಸೊ ನಮ್ದು ಎತ್ಕೊಳ್ಳಿ ಸುಮ್ಮನೆ ನಿಲ್ಲಲ್ಲ, ಗೇಯ್ತವೆ ಇವು.
ಓಕೆ.
ಶೋಕಿ ಎತ್ಕೊಂಡು ಜಾಸ್ತಿ ಗಾಣ ಕಟ್ಬಿಟ್ರೆ ಏನಾಗುತ್ತೆ, ಕಾಲು ಪಾಲು ಟ್ವಿಸ್ಟ್ ಆಗ್ಬಿಡುತ್ತೆ ಅಂತ ಆಗಿಲ್ಲ ಅಂತ ಅನುಭವ ಆಗತ್ತೆ ಅಂತ ಒಂಚೂರು ಭಯ ಅಷ್ಟೇ.
ಹೌದೌದು. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಅದಕ್ಕೆ ಗೇಯಕ್ಕೆ ಅಂತಲೇ ಹಸ್ಗಳು ಇಟ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಾಟಿ ಹಸ್ಗಳು ಚೆನ್ನಾಗಿ ಹೋಗ್ತವೆ ಕೆಲಸಕ್ಕೆ.
ಹ್ಞೂ ಹ್ಞೂ
ಇವು ಮಾಡಿಸ್ತೀವಿ, ಒಂದು ಮೂರು ಅವರ್ ನಾಲ್ಕು ಅವರ್ ಕೆಲಸ ಮಾಡ್ತವೆ.
ಹ್ಞೂ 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 ಓಕೆ.
ಹ್ಞೂ
ಹೇಗಿದೆ ಸರ್ ಇದು ನಿರ್ವಹಣೆ ನಿಮಗೆ ಹೇಗೆ ಹೇಗೆ ಅನಿಸ್ತದೆ ಎತ್ತುಗಳು?
ಸರ್ ನಿರ್ವಹಣೆ ಅಂದ್ರೆ ಕೆಲಸ ಮಾಡೋರ್ಗೆ ಯಾವ ಸರ್ ನಿರ್ವಹಣೆ? ಇಂಥ ಹಸ್ಗಳು ಇವಾಗ ಒಂದ್ ಜೊತೆ ಮನೆಯಲ್ಲಿ ಒಂದು ಒಂದ್ ಜೊತೆ ಎತ್ಕೊಳ್ಳಿದೆ ಅಂದ್ರೆ ರೈತಂಗೆ ತೊಂಬತ್ ಪರ್ಸೆಂಟು ಅವನ್ಗೆ ಒಂದು ಸಪೋರ್ಟಿವ್.
ಹ್ಞೂ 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 ಹ್ಞೂ
ಇವಾಗ ನಿಮ್ಗೆ ಗೊತ್ತದು, ಆ ರೈತ ರೈತಂಗೆ ಎತ್ಕೊಳ್ಳೋ ಅಂದ್ರೆ ಎತ್ತೇ ಜೀವನ.
ಹೌದು.
ಜೀವ ಎತ್ತು ಅಂದ್ರೆ ಎತ್ತಿಂದನೇ ಆರಂಭ. ಗಾಡಿ ಕಟ್ಟಕ್ಕೆ ಎತ್ತಬೇಕು, ಹೊಲ ಉಳಕ್ಕೆ ಎತ್ತಬೇಕು.
ಹ್ಞೂ ರೈತನಿಗೆ ಬೆನ್ನೆಲುಬು ಬೆನ್ನೆಲುಬು ಥರ.
ಅಲ್ಲ ನಾನು ಹೇಳ್ತಾ ಇರೋದು ನಿಮ್ಗೆ, ಗಾಣ ಉಳಕ್ ಒಂದ್ ಎತ್ತಬೇಕು.
ಹ್ಞೂ
ಆ ಒಂದ್ ಬೆನ್ನೆಲುಬು ಅನ್ನೋಕ್ಕಿಂತ ಅದೊಂದು ಇದು ಆ ಕಿಚ್ಚು. ಅವೊಬ್ಬ ರೈತಂಗೆ ಅವನ ಜೊತೆ ಎತ್ತಿದೆ ಅಂದ್ರೆ ನಾನು ಏನ್ ಬೇಕಾದ್ರೆ ಬೆಳಿತೀನಿ, ಹಾ ಏನ್ ಬೇಕಾದ್ರೆ ಮಾಡ್ತೀನಿ ಅನ್ನೋ ಧೈರ್ಯ, ಆ ತರ ಒಂದು ಇದು ಬಾಂಡಿಂಗ್
ಹ್ಞೂ ಆಪ್ತ ಮಿತ್ರ ಥರ. ಹ್ಞೂ ಹೌದು. ಹ್ಞೂ ಹ್ಮ್ ಬಟ್ ಈ ನಡುವೆ ನೋಡ್ತಾ ನೋಡ್ತಾ ಹಳ್ಳಿಕಾರ್ ಕ್ರೇಜ್ ತುಂಬಾ ಜಾಸ್ತಿ ಆಗ್ತದೆ ಎಲ್ಲ ಭಾಗ ಎಲ್ಲ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಹೊರ ರಾಜ್ಯದಲ್ಲಿ. ಹೇಗನ್ಸುತ್ತೆ ನಿಮ್ಗೆ?
ಖುಷಿ ಕೊಡುತ್ತೆ ಸರ್. ಅದು ತೀರಾ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್
ಇವತ್ತಿನ ದಿನ ನೀವು ನೋಡಿದ್ರೆ ಸಂಜೆ ಬೆಳಗ್ಗಿನ ಜಾವ ನೀವು ಬಂದಿದ್ದೀರ ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೆಂಗ್ ಓಡಾಡ್ತಾ ಇದ್ದಾರೆ ಜನ, ಯಾವ ತರ ಚಳಿ, ಈ ಚಳಿಲಿ ಅದು ಹೊರಗಡೆ ಬಂದು ನಿಂತ್ಕೊಳ್ಳೋದು, ಆ ಕೊರೆ ಕುಡಿಯೋದು, ಇವತ್ತು ಬಂದು ಅದೊಂದು ಇದೇ ರೀತಿನೇ ಬೇರೆ.
ಹ್ಮ್ ಹೌದು ನಿಜ.
ಆ ಕ್ರೇಜು, ಇವತ್ತು ಆ ಜಾತ್ರೆ ಮಾಡ್ತಾ ಇರೋ ರೀತಿ, ಜನಗಳು ಮೆರವಣಿಗೆ ಮಾಡ್ತಾ ಇರೋ ರೀತಿ, ಹೊಸ ಹೊಸೊಬ್ರು ಹೊಸ ಹೊಸೊಬ್ರು ಅನ್ನೋಕ್ಕಿಂತ ಅದು ನೀವು ಅನ್ಕೋ ಅನ್ಕೊಳ್ಳಿ ಅನ್ಕೊಂಡಿರೋ ಸುಳ್ಳು ಏನೋ ಇವಾಗ ಹೆಚ್ಚಾಗ್ತಾ ಇದೆ ಹಳ್ಳಿಕಾರ ಅನ್ನೋದು.
ಹ್ಮ್ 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 ಹ್ಮ್
ಸರ್ ಅವ್ರ ಜೀನಲ್ಲಿ ಇರುತ್ತೆ ಸರ್ ಅದು.
ಹೌದು.
ಇವತ್ತು ಇಲ್ಲಿ ನಮ್ಮ ಇವಾಗ ಒಂದು ಜಾತ್ರೆ ಮಾಡಿದಾಗ ಒಂದು ಎಂಬತ್ತು ಪರ್ಸೆಂಟ್ ದನ ಕಟ್ಟಿರೋರು ಬಂದ್ರೆ ಇಪ್ಪತ್ತು ಪರ್ಸೆಂಟ್ ಜನ ಅದನ್ನ ನೋಡಕ್ಕೆ ಹಳುಬ್ರು.
ನೋಡಕ್ಕೆ. ಹೌದೌದು,
ಅವರು ಆ ಜಮಾನದಲ್ಲಿ ಅವರು ಅವ್ರ ತಂದೆ ತಾತಿರು ಎಲ್ಲ ಕಟ್ಟಿರ್ತಾರೆ, ಅವರು ಕಟ್ತಾ ಇರ್ತಾರೆ. ಇವಾಗ ಒಂದ್ ನಾಲ್ಕೈದು ವರ್ಷದಿಂದ ಗ್ಯಾಪ್ ಕೊಟ್ಟಿದ್ದಾರೆ, ಈ ನಿರ್ವಹಣೆ ಕಷ್ಟ ಅದು ಇದು ಅನ್ಕೊಂಡೆ. ಬಟ್ ಅವ್ರಿಗೆ ಹುಚ್ಚು ಹೋಗಿಲ್ಲ.
ಹೋಗಿಲ್ಲ. ಹ್ಮ್ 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 ಹೌದು.
ಏ ಅದ್ ಬಂದ್ ನೋಡು ನಂಗೆ ಅದು ಸುಮಾರು ಜನ, ಯಾಕಂದ್ರೆ ಹಂಗೆ ಅದು ಇವತ್ತೆಲ್ಲ ನಾಳೆ ಅವ್ರಿಗೆ ಅದು ಅದೊಂದು ಆಸೆ. ಅಲಿಕಾ ಎತ್ಕೊಳ್ಳು ಅಂದ್ರೆ ಮನೆ ಮುಂದೆ ಎತ್ಕೊಳ್ಳಿದೆ ಅಂದ್ರೆ ಅದೊಂದು ಜೋಶೇ ಬೇರೆ, ಅದೊಂದು ಖುಷಿನೇ ಬೇರೆ.
ಹ್ಮ್ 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 ಹೌದು, ನಿಜ.
ಆಮೇಲೆ ಒಂದು ಕಮಿಟ್ಮೆಂಟ್ ಇರುತ್ತೆ ಸರ್.
ಹ್ಮ್ ಹೌದು.
ಒಂದು ಕಮಿಟ್ಮೆಂಟ್ ಅನ್ನೋಕ್ಕಿಂತ ಲೈಕ್ ಒಂದು ಜವಾಬ್ದಾರಿಯುತ ನಿರ್ವಹಣೆ ಅದು.
ಹ್ಮ್
ಬೆಳಗ್ಗೆ ಎದ್ದಿ ನಾವು ದನ ನೋಡ್ಲೇಬೇಕು, ನೀರು ಕುಡಿಸ್ಲೇಬೇಕು.
ಹ್ಮ್ ಹೌದು. ಬೆಳಗ್ಗೆ ಎದ್ದು ದೇವ್ರ ಮುಖ ನೋಡಿಲ್ಲ ಅಂದ್ರೆ ಎತ್ತುಗಳ ಮುಖ ನೋಡ್ತಾರೆ.
ಆ ಅದು ಎಲ್ಲ ನಮ್ಮ ರೈತರುಗಳು.
ಗೋಗಳು, ಅದೊಂದು ಸಂಸ್ಕೃತಿ.
ಆಮೇಲೆ ನಾನು ಒಂದು ಏನ್ ಹೇಳ್ತೀನಿ ಅಂದ್ರೆ, ಒಂದ್ ಜೊತೆ ದನ ಸಾಕ್ಬಿಟ್ರೆ ನೀವ್ ಯಾವ ದೇವಸ್ಥಾನಕ್ಕೂ ಹೋಗೋದ್ ಬೇಕಾಗಿಲ್ಲ, ಯಾವ ಪುಣ್ಯಕ್ಷೇತ್ರಕ್ಕೂ ಹೋಗೋದ್ ಬೇಕಾಗಿಲ್ಲ.
ಹ್ಮ್ ಹ್ಮ್ ನಿಜ.
ಬೆಳಗ್ಗೆ ಎದ್ದು ಎದ್ದಂಗೆ ಇದ್ರು ಬರೀ ಇದೊಂದು ಸೇವೆ ಮಾಡ್ಬಿಟ್ರೆ ಸಾಕು, ಅದು ನಿಮ್ ಪಾಪಗಳೇ ಕಳೆದೋಯ್ತವೆ ಅಂತ ನನ್ನ ನಂಬಿಕೆ.
ಹ್ಮ್ ಹ್ಮ್ ಹೌದೌದು, ನಿಜ ನಿಜ. ಹೌದು
ನನಗೆ ಅದೊಂದು ಯಥೇ ಯಥೇಚ್ಛವಾಗಿ ಅನ್ಸೋ ಇದು
ಹೌದೌದು. ಹ್ಮ್ ಆಮೇಲೆ ಸರ್, ಸುಮಾರು ನೀವು ಒಂದ್ಸಲಿ ತಂದ್ರೆ ಎಷ್ಟು ತಿಂಗಳವರೆಗೂ ಇಟ್ಕೊಂತೀರಾ, ಎಷ್ಟು ವರ್ಷದವರೆಗೂ ಒಂದ್ ಎತ್ತುನ ಜೋಡ ಜೊತೆ ಮಾಡಿ?
ಸರ್. ಹಂಗಂತ ಅಲ್ಲ ಸರ್, ನಮ್ಗೆ ನಾವು ಹುಡುಕಿ ಪಡಕೆ ಇವಾಗ ಆ, ನಮ್ಗೆ ನನಗೆ ಎಷ್ಟೇ ಗೊತ್ತಿದ್ರು ಇನ್ನೊಬ್ರನ್ನ ಕರ್ಕೊಂಡೋಗಿ ಜೊತೆಯಲ್ಲಿ ಅದನ್ನ ನೋಡಿ ಮಾಡಿ ತರೋದ್ರಿಂದ ನಮ್ಗೆ ಏನು ಅಂದ್ರೆ ಇವಾಗ ಆಸೆ ನಮ್ಮ ಇವಾಗ ಯಾರು ಇವಾಗ ಒಂದ್ ಜೊತೆ ಎತ್ತು ಮಾರ್ಬಿಟ್ಟು ಲಾಭ ಮಾಡಿ ಮನೆ ಕಟ್ಟಾಕ ಆ ಥರ ಎಲ್ಲ ಸೀನ್ ಇಲ್ಲ.
ಹ್ಮ್ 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 ಹೌದು,
ನಮ್ಗೆ ಏನಂದ್ರೆ ಒಂದ್ ಜೊತೆ ಎತ್ತು ಮಾರಿದ್ಮೇಲೆ ಇನ್ನೊಂದ್ ಜೊತೆ ಎತ್ತು ಹುಡುಕ್ ತರ್ಬೋದಲ್ಲಪ್ಪ ನಮ್ಮ ಮನೆಗೆ ಅಂತ ಅಂದು ಅದೊಂದು ಆಸೆ ಎಲ್ಲಾರ್ಗು ಅದೇ ಇರುತ್ತೆ ಸರ್.
ತಕ್ಷಣ. ಹೌದೌದು. ಹ್ಮ್ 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 ಹ್ಮ್
ಇವಾಗ ಎತ್ತು ಮಾರಿದ ತಕ್ಷಣ ಅದನ್ನ ತಗೊಂಡಕ್ಕೆ ದೇವರಾಣೆಗೂ ನಮ್ ತಿಳಿದ ಮಟ್ಟಿಗೆ ಆ ದನ ಸಾಕೋರು ಹಳ್ಳಿಕಾರ್ ಅದು ಈ ಓರಿಗೆ ಹುಚ್ಚಿಟ್ಕೊಂಡಿರೋರು ಸರ್, ಇವತ್ತು ಒಂದ್ ಲಕ್ಷ ಬಂಡವಾಳ ಹಾಕಿ ಒಂದ್ ಜೊತೆ ಎತ್ತು ತತ್ತೀರ ಅನ್ಕೊಳ್ಳಿ, ಇನ್ನೊಂದ್ ಮೂರು ತಿಂಗಳಿಗೆ ಒಂದೂವರೆ ಲಕ್ಷಕ್ಕೆ ಮಾರ್ದು ಅನ್ಕೊಳ್ಳಿ.
ಹ್ಮ್ ಹ್ಮ್
ಆ ಒಂದೂವರೆ ಲಕ್ಷಕ್ಕೆ ತಗೊಳಲ್ಲ, ಎರಡ್ ಲಕ್ಷಕ್ಕೆ ತಗೊಳ್ಳೋದು. ಇನ್ನ ಐವತ್ತು ಸಾವಿರ ರೂಪಾಯಿ ಅರೇಂಜ್ ಮಾಡಿ ಅದ್ರ ಲೆಕ್ಕಾಚಾರಕ್ಕೆ ಇನ್ನೊಂದ್ ಐವತ್ತು ಸಾವಿರ ಹೊಂಚಿ.
ಹೌದೌದು. ಹ್ಮ್ ಓಕೆ.
ಇವಾಗ ಒಂದೂವರೆ ಲಕ್ಷಕ್ಕೆ ಮಾರು ಒಂದ್ ಲಕ್ಷಕ್ಕೆ ತಿರ್ಗಾ ದನಕ್ಕೆ ಹೋಗಲ್ಲ, ಹಿಂದಕ್ಕೆ ತಿರ್ಗಾ ವಾಪಸ್ಸು.
ಹ್ಮ್ ಹ್ಮ್ ಹ್ಮ್
ಆ ತರ ಇದ್ರ ಹುಚ್ಚು. ಸೊ ಹಿಂಗ್ ಹೋಗ್ತಾ ಇದೆ, ಆ, ಖುಷಿ ಕೊಡುತ್ತೆ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ ಎತ್ತುಗಳು ಬಿಟ್ಟು ನಾಟಿ ಹಸುಗಳು ಇದೆಯಾ?
ನಾವು ಹಸ್ಗಳಿದಾವೆ ಸರ್, ಒಂದು ಹ್ಮ್ ಐದಿದೆ, ಐದು ಹಸ್ಗಳಿದಾವೆ ನಮ್ಮ ಹತ್ರ.
ಐದು. ಓಕೆ, ಹಳ್ಳಿ ಕಾರೇನೆ.
ನಾಟಿ ಎಲ್ಲ ಹಳ್ಳಿಕಾರ ನಾಟಿ ಹಸ್ಕೊಳೆ.
ಓಕೆ. ಹ್ಮ್ ಹ್ಮ್ ಬೇರೆ ಗಿರ್ರು, ಸಾಹಿವಾಲು, ಪುಂಗ್ನೂರು?
ನಮ್ಮ ಹತ್ರ ಒಂದು ಪುಂಗನೂರು ಇದೆ, ಸೊ ಇದೆ ಏನೋ ಹತ್ರ ನನ್ನ ಹತ್ರ ಒಂದು ತಾರ್ಪರ್ಕರ್ ಇದೆ.
ಪುಂಗ್ನೂರು. ಹ್ಮ್ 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 ಓಕೆ
ನಾನು ಸ್ವಲ್ಪ ಈ ದೇಸಿ ಹಸ್ಗಳ ಮೇಲೆ ಪ್ರೀತಿ ಜಾಸ್ತಿ.
ಓಕೆ. ಎಮ್ಮೆಗಳು ಇದೆಯಾ?
ಒಂದು ಮುರ್ರಾ ಎಮ್ಮೆ ಇದೆ.
ಮೂರ ಎಮ್ಮೆ. ಓಕೆ. ಅಂದ್ರೆ ಎತ್ತುಗಳಿಗೆ ಹಾಲ್ಗೋಸ್ಕರ ಇಟ್ಕೊಂಡಿದ್ದೀರಾ?
ಹಾ
ಅದೇ ಅದೇ ಮೂಲ. ಯಾಕಂದ್ರೆ ಎಮ್ಮೆ ಹಾಲು ಬಹಳಷ್ಟು ಪೌಷ್ಟಿಕಾಂಶ ಉಳ್ಳ ಅಂತ ಹೇಳ್ತಾರೆ.
ಹಾ ಹೌದು ಹೌದು, ಮಂದ.
ಹೌದೌದು ಹೌದು.
ಬಟ್ ಆದ್ರೆ ಇವಾಗ ಐದು ಲೀಟ್ರು ಸೀಮಾಸಿನ ಹಾಲು ಉಯ್ಯೋದು ಒಂದೇ, ಎರಡು ಲೀಟ್ರು ಎಮ್ಮೆ ಹಾಲು ಉಯ್ಯೋದು ಒಂದೇ.
ಓಕೆ. ಹ್ಮ್ ಈ ಒಂದ್ ಎತ್ತಿಗೆ ಎಷ್ಟು ಕೊಡ್ಬೇಕು ಒಂದು ಒನ್ ಟೈಮ್ಗೆ ಹಾಲು?
ಅದೇ ಲೆಕ್ಕಾಚಾರ ಸರ್. ಇವಾಗ ಕರ್ಗೋಳ್ ನಿರ್ವಹಣೆ ಮಾಡ್ಬೇಕಾದ್ರೆ ಉಯ್ಬೇಕು.
ಹ್ಮ್
ಇವಾಗ ದೊಡ್ಡ ಏನ್ ವರ್ಷ ಪೂರ್ತಿ ನಾವು ಉಯ್ಯಕ್ ಹೋಗಲ್ಲ ಸರ್.
ಓಕೆ.
ಜಾತ್ರೆ ಹತ್ರ ಬಂದಾಗ ಏನೋ ಒಂದ್ ಲೆಕ್ಕಾಚಾರ ಕೊಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಂಗಂತ ಹತ್ತತ್ತು ಲೀಟ್ರು ಎಂಟೆಂಟು ಲೀಟ್ರು ಹಾಲು ಉಯ್ಯೋದು ಏನ್ ಮಾ ಏನ್ ಅವೆಲ್ಲ ಸುಳ್ಳು ಸರ್.
ಹ್ಮ್ ಹ್ಮ್
ಏನೋ ಒಂದೊಂದ್ ಗೊಟ್ಟ ಒಂದ್ ಗೊಟ್ಟ ಎತ್ತಿಗೆ ಒಂದ್ ಮುಕ್ಕಾಲ್ ಲೀಟ್ರು ಅನ್ಕೊಳ್ಳಿ, ಅರ್ಧ ಲೀಟ್ರು ಇಲ್ಲ ಮುಕ್ಕಾಲ್ ಲೀಟ್ರು, ಒಂದ್ ಎರಡು ಗೊಟ್ಟ ಉಯ್ಕೋತೀವಿ.
ಅಷ್ಟೇ. ಹ್ಮ್ ಹ್ಮ್ ಅಷ್ಟೇ. ಹ್ಮ್ ಹ್ಮ್
ಒಂಚೂರು ಏನ್ ನಾವು ಕೊಡೋ ತಿಂಡಿಲೇ ಬಂದ್ಬಿಡ್ತವೆ.
ಓಕೆ. ಹ್ಮ್ ಹ್ಮ್
ಇವಾಗ ಕೆಲ್ಸ ನಿಲ್ಸ್ಬಿಟ್ಟಿವಿ ಜಾತ್ರೆ ಹತ್ರ ಬಂದಾಗ ಒಂದ್ ಎರಡ್ ಮೂರ್ ತಿಂಗಳು ಎರಡು ತಿಂಗಳು ಕೆಲ್ಸ ನಿಲ್ಸ್ಬಿಟ್ಟು ನೀವು ಏನು ಅಲ್ಲಿ ಉಳ್ದಿರೋ ಹುಲ್ಲು ಹಾಕ್ಬಿಟ್ಟು ನೀವು ಮಾಮೂಲಿ ಒಂದ್ ಸ್ವಲ್ಪ ಪೋಷಣೆ ಮಾಡಿ ಬಲೂನ್ ಊದ್ಕೊಂಡು ಊದ್ಕೋತವೆ ದನಗಳು.
ಹ್ಮ್ ಕರೆಕ್ಟ್.
ಆ ಥರ ಏನೋ ಇವೆಲ್ಲ ಏನೇನೋ ಹೇಳ್ತಾರೆ, ಹಂಗೆ ಹಿಂಗೆ ಹಂಗೆ ಸಾಕ್ಬೇಕು ಹಿಂಗೆ ಸಾಕ್ಬೇಕು.
ಹ್ಮ್ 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 ಆಮೇಲೆ ಸರ್ ಇದು ಮೇಂಟೆನೆನ್ಸ್ಗೆ ನಮ್ಮ ಹುಬ್ಳಿ ಕರ್ನಾಟಕ, ಇದು ಹುಬ್ಳಿ ಉತ್ತರ ಕರ್ನಾಟಕ ಬಗ್ಗೆನೂ ಹಾಲೆಲ್ಲ ಕೊಡ್ತಾರಾ ಎತ್ತುಗಳಿಗೆ?
ಯಾವ ಬೆಳಕಳ ಅವರು ಬೆಳೆ ಮಾಡ್ಕೊಬಿಟ್ರೆ ಅವರು ದನ ಸಾಕೋ ರೀತಿನೇ ಬೇರೆ.
ಹಾ ಓಕೆ
ಅವರು ಯಾವ ನಾವು ಏನೋ ಎಲೆ ಬೂಸ, ಚಕ್ಕೆ ಬೂಸ, ಆಮೇಲೆ ಕಡಲೆ ಒಟ್ಟು, ಪೂರಿ, ಯಾವುದು ಜೋಳ ಪಾಳ ಎಲ್ಲ ಮಿಕ್ಸ್ ಮಾಡಿ ನಾವು ತರಾವೇರಿ ತಿಂಡಿ ಬರ್ತೀವಿ ಸರ್.
ಓಕೆ. ಹ್ಮ್ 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 ಓಕೆ.
ನಾವು ಅವರೆಲ್ಲ ಹೆಂಗೆ ಅಂದ್ರೆ ಸರ್, ಏನೋ ಸೋಯಾಬೀನ್ ಒಟ್ಟು, ಅದು ಬಿಟ್ರೆ ಕಡಲೆ ಒಟ್ಟು, ಅದು ಬಿಟ್ರೆ ಅದೇ ಒಟ್ಟಂದ್ರೆ ಸೊಪ್ಪು ಅಲ್ಲೇ ಅದನ್ನ.
ಹ್ಮ್ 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 ಸೊಪ್ಪ. ಓಕೆ ಓಕೆ.
ಆಮೇಲೆ ನಾವು ಜೋಳ ಪೋಳ ಒಣಗ್ಬಿಟ್ರೆ ಅಯ್ಯೋ ಒಣಗ್ಬಿಡ್ತದೆ ನಮ್ ದನ ತಿನ್ನಲ್ಲ ಅಂತ ಬಿಸಾಕ್ತಿವಿ.
ಹ್ಮ್ ಹ್ಮ್
ಹಂಗಲ್ಲ, ಅವ್ರ ಅಟ್ಟ ಹಾಕಿ ಒಡ್ತಾರೆ ನೋಡ್ಬೇಕು ನೀವು.
ಹ್ಮ್ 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 ಹ್ಮ್
ಉಪ್ಪಾಕಿ ಉಪ್ಪಾಕಿ ಕಸನ ರಸ ಮಾಡ್ಕೊಂಡು ತಿಂದೇ ಮೈ ಬರ್ಸ್ಕೊಂಡು ಅವ್ರು ನಿಂತ್ಕೊಳ್ಳೋ ರೀತಿನೇ ಬೇರೆ.
ಓಕೆ. ಹ್ಮ್ ಹೌದು ಹೌದು ಹೌದು.
ಚೂರು ಗಟ್ಟಿ ಪಟ್ಟಿ ಚೆನ್ನಾಗಿರ್ತವೆ ಎತ್ಕೊಳ್ಳೋರು.
ಹ್ಮ್ ಹ್ಮ್ ಹ್ಮ್
ಬಟ್ ಅವರು ಕೆಲಸ ಹೊಡಿತಾರಲ್ಲ ಚೆನ್ನಾ, ಅದು ಈಜಿ.
ಹೌದು. ಹ್ಮ್ ಮೈಕಟ್ಟು ಚೆನ್ನಾಗಿ ಬೆಳವಣಿಗೆ ಆಗತ್ತೆ.
ಛೇ ನಾವು ಹಂಗೆ ಮಾಡ್ತಾ ಇದ್ವಿ ಆಮೇಲೆ ಹಂಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಏನ್ ಅಲ್ಲಿ ಏನಾಗುತ್ತೆ, ದಪ್ಪ ಎತ್ಕೊಳ್ಳೆಲ್ಲ ಬಟ್ ಆದ್ರೆ ಕಾಲ್ ಕೆಡ್ಸ್ಕೋತವೆ.
ಹ್ಮ್ ಹ್ಮ್ ಕೆಡ್ಸ್ಕೊಳುತ್ತೆ.
ಅವರೆಲ್ಲ ಒಂಚೂರು ಮುಂಭಾರ ಮಾಡ್ಕೊಂಡ್ ಹೊಡಿತಾರೆ, ನಾವೆಲ್ಲ ಹಿಂಭಾರ ಮಾಡ್ಕೊಂಡ್ ಹೊಡಿತೀವಿ.
ಹ್ಮ್ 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 ಹೌದು.
ಅಲ್ಲ ನಮ್ಮ ಅದೇ ಹೇಳಿದ್ದು ಒಂದು ಮಾತು, ಸ್ವಲ್ಪ ಕಾಲು ತುಂಬಾ ಕೆಡ್ಸ್ಕೋತವೆ.
ಹ್ಮ್ ಹ್ಮ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಲಾಳ ಹೊಡಿಲೇಬೇಕು ಅಲ್ವಾ?
ಬಟ್ ಹಳ ಕಟ್ಲೇಬೇಕಲ್ವಾ ಸರ್, ಕಟ್ಲೇಬೇಕು.
ಕಂಪಲ್ಸರಿ. ಹ್ಮ್ ಹ್ಮ್ ಹ್ಮ್
ನಾವು ಶೋಕಿ ಎತ್ಕೊಳಗ್ ಏನ್ ಮಾಡ್ತೀವಿ, ಹಳ ಕಟ್ಸಲ್ಲ. ಚೂರು ಮೆತ್ ಕಾಲ್ ಬಿದ್ರೆ ಮಾತ್ರ ವರ್ಷ ಪರ್ಸ ಮಾಡ್ತಿಲ್ಲ ಈಗ.
ಕಟ್ಸಲ್ಲ. ಹ್ಮ್ ಹ್ಮ್.